ಕಿವಿಗೆ ಹಾಕೊಡೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಕಿವಿದು.
ನೋಡಿ, ಶಂಕರಣ್ಣ ಇಲ್ಲಿ ಹೆಂಡತಿಗೆ ಸೀರೆ ತೆಗೆಸಿಕೊಡ್ತಾ ಇದ್ದಾರೆ. ಅವನು ಈ ಸೀರೆಯನ್ನು ಉಟ್ಟು ಉಟ್ಟು ತೋರಿಸ್ತಾ ಇದ್ದಾನೆ. ನಮಿತಕ್ಕನಿಗೆ ಸಾರಿ ತೆಗೆಸಿಕೊಡ್ತಾ ಇದ್ದಾರೆ. ಎಷ್ಟು ಸಾರಿ ತೆಗೆಸಿಕೊಟ್ರು ಶಂಕರಣ್ಣ?
ನನ್ನ ಮಗಳು ಟಾಯ್ ಶಾಪ್ ಹುಡ್ಕೊಂಡು ಹೋಗ್ತಾ ಇದ್ದಾಳೆ.
City bakery, full city bakery.
Sir item.
ಪೂರ ಬಟ್
ಮಲ್ಟಿಪರ್ಪಸ್ ಯೂಸ್ ಮಾಡೋದು, ಕಿಚನ್, ಬೆಡ್ರೂಮ್, ಹಾಲ್.
ಎಷ್ಟು ಇದು?
ಜೋಡಿ 300 ಮೇಡಮ್. ಸಿಂಗಲ್ 200, ಜೋಡಿ 300 ರೂಪಾಯಿ.
ಎಲ್ಲಿಂದ ಇದು bags ಎಲ್ಲ ನೀವು?
Ma'am, we are from Mysore.
Mysore.
ಹೌದು ಮ್ಯಾಮ್.
ಎಲ್ಲ ಕ್ಯಾನ್ವಾಸ್ ಇದೆಲ್ಲ?
ಮ್ಯಾಮ್, ಇಲ್ಲ, ಎಲ್ಲ ಕಾಟನ್ ಕ್ಲಾತ್ಸ್. ಎಲ್ಲ ಪ್ರಿಪೇರ್ ಮಾಡೋದು ನಮ್ಮ ಅಮ್ಮನೇ ಮ್ಯಾಮ್. ಜೊತೆಗೆ ಮೂರು ಜನ.
ನಾವು ನಿನ್ನೆ ವಿರಾಸತ್ಗೆ ಹೋಗಿದ್ವಿ. ಅದು ಇದರಲ್ಲಿ ಒಂದು ನಾನು ಆಟ ಆಡ್ಬೋದು, ಇದರಲ್ಲಿ ಒಂದು ಅರ್ಜುನ್ ಆಟ ಆಡ್ಬೋದು. Clap, clap, clap. ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ. ಚಂದ ಗಾಳಿ ಬರ್ತದೆ. ಪದ್ಮಾವತಿ ಕಿಣಿ, ಒಬ್ರು ರೇವತಿ ಶೆಣೈ, ಒಬ್ರು ವಸಂತಿ ಶೆಣೈ. Hi friends, welcome back to Kinis Vasari. 2nd round ವಿರಾಸತ್ಗೆ ಹೋಗ್ಬಿದ್ವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಬ್ಯಾಗ್ ಎಲ್ಲ ನಾವು ಮೊನ್ನೆ.
ಅಂಗೋಳ.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಮೊನ್ನೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಮತ್ತೆ ನಾನು ಆಳ್ವಾಸ್ ವಿರಾಸತ್ಗೆ ಸ್ಯಾಟರ್ಡೆ ಹೋಗ್ತಾ ಇದ್ದೀನಿ ಅಂತ. ಹಾಗೆ ಈ ಸ್ಯಾಟರ್ಡೆಯ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ bags ಎಲ್ಲ ತೊಗೊಂಡ್ವಿ, ತುಂಬಾ ಸೂಪರ್ ಆಗಿತ್ತು ನಿಜವಾಗ್ಲೂ. ಈ ವಿರಾಸತ್ತಲ್ಲಿ ನನಗೆ ತುಂಬ ಇಷ್ಟ ಆದದ್ದು ಕ್ಯಾನ್ವಾಸ್ ಹಾಗೆ ಕಾಟನ್ ಬ್ಯಾಗ್ಸಿನ ಸ್ಟಾಲ್.
ಸ್ಕ್ಯಾಚಸ್ ಸೋಟ್ ಅಂತ ಒಂದ್ಸರಿ ಬರೆದ್ರೆ ಹಂಗೆ ಇರ್ತದೆ, ಹೋಗಲ್ಲ. ಮಲ್ಟಿಪಲ್ ಕಲರ್ ಬರ್ತದೆ.
ನೋಡಿ ವೀಕ್ಷಕರೇ, ನಾನು ಮತ್ತೆ ಅಪ್ಪ ಟೆನ್ನಿಸ್ ಆಟ ಆಡೋದು ಇದ್ರಲ್ಲಿ. ಮತ್ತೆ ಇದು ಮೂನ್ ಬಾಲ್.
ಪಳ್ತೈತೆ ಅಕ್ಕೈತ ಸರ್.
ಬ್ಲ್ಯಾಕ್ ಕಲರ್ ಬರ್ತದೆ. ಒಂದ್ಸರಿ ಬರೆದ್ರೆ ಮಲ್ಟಿಪಲ್ ಕಲರ್ ಬರ್ತದೆ, ಹಂಗೆ ಇರ್ತದೆ, ಯಾವುದೇ ಕಾರಣಕ್ಕೂ ಹೋಗಲ್ಲ.
ಹೇಗೋ ಕಂಚಿ ಬ್ಯಾಗ್ ಹಂಗ ಬಳೆ. ಹಾ, ಕಂಚಿ ಜಾಯ್. ಬಾತ್ರೂಮ್ ಮ್ಯಾಟ ಇದು?
Bathroom, bedroom, kitchen, hall, main door, multipurpose use ಮಾಡೋದು, ಕಿಚನ್, ಬೆಡ್ರೂಮ್, ಹಾಲ್.
ಎಷ್ಟು ಇದು?
ಜೋಡಿ 300 ಮೇಡಮ್. ಸಿಂಗಲ್ 200, ಜೋಡಿ 300 ರೂಪಾಯಿ.
ಯಾವ ಡಿಸೈನ್ ಕೊಡ?
ಇದು ಗ್ಯಾಸ್ ನಿಮ್ಮನೇಲಿ ಗ್ಯಾಸ್ ಟೇಬಲ್ ಇರುತ್ತೆ, ಸಿಲಿಂಡರ್ ಗ್ಯಾಸ್ ಕಡ್ಡೆ ಇರುತ್ತಲ್ಲ, ಅಲ್ಲಿ ಚಟ್ನಿ ಸಾಂಬಾರ್ ಬೇಕಾದ್ ಬೇಕು ಈಸಿಯಾಗಿ ನಿಮಗೆ ವಾಶ್ ಮಾಡೋದು. ಒಂದ್ಸಲ ಹಾಕಿ ನೀವು ಎಳ್ಕೊಂಡ್ಬಿಟ್ರೆ ಅಂತಂದ್ರೆ ಮುಗಿದೆಲ್ಲ ಅದರಲ್ಲಿ ಸೇವ್ ಆಗುತ್ತೆ. ಮುಂದೆ ನೀವು ಹೋಗಿ ಸಿಕ್ಕಲ್ಲಿ ಈಸಿಯಾಗಿ ಹಿಂಗೆ ಹಿಂಡ್ಬಿಟ್ರೆ ಕ್ಲೀನ್ ಆಗ್ಬಿಡುತ್ತೆ, ಸಾಕು. ಮತ್ತೆ ಡ್ರೈ.
ಸಂಜಯ್ ಗೆಜ್ಜಸ್.
Okay ma'am.
ಎಲ್ಲಿಂದ ಇದು bags ಎಲ್ಲ ನೀವು?
Ma'am, we are from Mysore.
Mysuru.
ಹೌದು ಮ್ಯಾಮ್.
ಎಲ್ಲ ಕ್ಯಾನ್ವಾಸ್ ಇದೆಲ್ಲ
ಮ್ಯಾಮ್ ಇಲ್ಲ, ಎಲ್ಲ ಕಾಟನ್ ಕ್ಲಾತ್ಸ್ ಎಲ್ಲ ಪ್ರಿಪೇರ್ ಮಾಡೋದು ನಮ್ಮ ಅಮ್ಮನೇ ಮ್ಯಾಮ್. ಜೊತೆಗೆ 3 ಜನ ವರ್ಕರ್ಸ್ ಬರ್ತಾರೆ.
ಹಾ, ಅಂದ್ರೆ ಎಲ್ಲ ನೀವೇ ಮಾಡೋದಾ ಇದು bags ಎಲ್ಲ?
ಸೊ ಅವ್ರನ್ನ ಇಟ್ಕೊಂಡು ಎಲ್ಲ everything is prepared by us ma'am. ಎಲ್ಲ Hand made ma'am.
ಹೌದಾ? ಮೈಸೂರಲ್ಲಿ ಹೀಗೆ ರೆಗ್ಯುಲರ್ ಸಪೋಸ್ ಮೈಸೂರಿನವ್ರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಅವರು ತಗೋಬೇಕಾದ್ರೆ ಶಾಪ್ ಇದೆಯಾ?
ಮ್ಯಾಮ್ ಇದೆ ಮ್ಯಾಮ್, ಮನೆ ಕ್ವಾರ್ಟರ್ಸ್ ಅಲ್ಲಿ ಇದೀವಿ ನಾವು.
ಹಾ,
ಸೊ ಅಲ್ಲೇ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇದು ಬಂದು ನಮ್ಮ visiting card.
Ishwari bag collections, all types of bulk order.
ನಿಮಗೆ ಒಂದು ಪರ್ಸನಲ್ ಆಗಿ ಕಸ್ಟಮೈಸ್ ಮಾಡ್ಕೊಡ್ಬೇಕು ಅಂದ್ರೆ it can be a single piece or a bulk order. Will do each and everything.
Okay, ಈಗ ಏನಾದರೂ Party get ಟುಗೆದರ್ಸ್ಗೆಲ್ಲ orders ಕೊಡೋದಾದ್ರೆ ಬಲ್ಕ್ ಮಾಡ್ಕೊಡ್ತೀರಿ.
Yes, ಎಲ್ಲ ಮಾಡ್ಕೊಡ್ತೀವಿ ma'am. So bulk orders the price will be, there is no minimum ma'am.
minimum ಎಷ್ಟರಿಂದ start ಆಗುತ್ತೆ?
From one
ಅಲ್ಲ ಅಲ್ಲಲ್ಲ, ಸ್ಟಾರ್ಟಿಂಗ್ ಎಷ್ಟು ರೇಂಜ್ ಅಂತ, ಒಂದು 100 ಪೀಸಿಗೆ ಸ್ಟಾರ್ಟಿಂಗ್.
price ma'am. Ma'am ಅಂದ್ರೆ ಪ್ರೈಸ್ ನಿಮ್ಮ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಓಕೆ, ಹಾಂ,
It starts from 50 rupees to 550 rupees.
okay
We have bags, wide range of bags.
Okay
So in that when you buy it in bulk ನಿಮಗೆ ಪ್ರೈಸ್ ಬಂದು ವೇರಿಯೇಷನ್ಸ್ ಇರುತ್ತೆ ma'am. Not the retail price, you will get it in a bit lesser price.
Okay,
So it is purely cotton bags.
ಎಲ್ಲ ವಾಷೇಬಲ್ ಅಲ್ವಾ ಹಾಗೆ?
Yes ma'am, everything is, it can be hand wash or machine wash. Ma'am ನಿಮ್ದು channel ma'am?
Kinis Vasari ಅಂತ 38,000 ಸಬ್ಸ್ಕ್ರೈಬರ್ ಇದ್ದಾರೆ ಈಗ. Kinis Vasari, KNIS
Kinis
Vasari,
VA SA sorry VA oh Alva's.
VASARI.
I study in Yenepoya.
ಇದೆರಡಿರಲಿ bag.
Okay ma'am, different pattern ಮತ್ತೆ ಇದೊಂದು different. So in case red ಬೇಕಂದ್ರೆ ರೆಡ್ ಅಲ್ಲೂ ಇದೆ ಮ್ಯಾಮ್.
ನಾಳೆ ರಜಾ ಮೇಡಮ್. ಕಂಚೆ ಹೋಗಿ ಕಂಚೆ.
ಹಾ, ಜಾಯ್ತು ಜಾಯ್ತು, ಗೆ ಗೆ ಗೆ. ಹಾ,
ಆಪೋಸಿಟ್ ಅಂಗಡಿ.
ಫ್ಯಾನ್ ಫ್ಯಾನ್ ಗೊತ್ತೇ.
ಇದ್ದ ಟಾಯ್ ಶಾಪ್ ಎಲ್ಲ ಮೊನ್ನೆ ನೋಡಿದ್ವಿ. ಹಾಗೆ ಇವತ್ತು ಏನೋ ಅವಳಿಗೆ ಹೊಸದಾಗಿ ಏನೋ ಬೇಕು ಅಂತ ಹೇಳಿದ್ಲು, ಅದಲ್ಲಿ ಸಿಗಲಿಲ್ಲ. ಹಾಗೆ ಇನ್ನೊಂದು ಸೈಡಲ್ಲಿ ಇನ್ನೊಂದು ಬಿಲ್ಡಿಂಗಲ್ಲಿ ಟಾಯ್ ಶಾಪ್, ಡ್ರೆಸ್ಸಸ್ ಎಲ್ಲ ಇದೆ. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಈ ಮಕ್ಕಳನ್ನು ಕರ್ಕೊಂಡು ಬಂದರೆ ಹೆಂಗೆ, ಇದ್ದ ಎಲ್ಲ ಅಂಗಡಿಲೂ ಏನೆಲ್ಲ ಇದೆ ಎಲ್ಲ ಬೇಕಾ ಅಂತ ಹೇಳ್ತಾರೆ.
ಒಟ್ಟಿಗೆ ನಿಲ್ಲಿ, ಹಾ ಬರಲಿ ನಿಮ್ಮದೊಂದು. ನೋಡಿ, ಶಂಕರಣ್ಣ ಇಲ್ಲಿ ಹೆಂಡತಿಗೆ ಸೀರೆ ತೆಗೆಸಿಕೊಡ್ತಾ ಇದ್ದಾರೆ.
ಹೀಗೆ ಹೀಗೆ ನೋಡ್ಲಿಕ್ಕೆ ಬಾರ್ದು ಹಾಗೆ.
ನೋಡಿ, ಅವನು ಈ ಸೀರೆಯನ್ನು ಉಟ್ಟು ಉಟ್ಟು ತೋರಿಸ್ತಾ ಇದ್ದಾನೆ. ನಮಿತಕ್ಕನಿಗೆ ಸಾರಿ ತೆಗೆಸಿಕೊಡ್ತಾ ಇದ್ದಾರೆ. ಎಷ್ಟು ಸಾರಿ ತೆಗೆಸಿಕೊಟ್ರಿ ಶಂಕರಣ್ಣ?
ನಾನು ಎರಡು ತಗೊಂಡೆ, ಇನ್ನೊಂದು ಎರಡು ತೆಗೆದುಕೊಳ್ಬೇಕಂತಿದ್ದೇನೆ.
ಭಯಂಕರ ಮರ ಆಗ್ಬೋದು. ಈ ವರ್ಷದ ಒಂದು ಪ್ರಶಸ್ತಿ ಇವರಿಗೆ ಕೊಡ್ಬೋದು.
ನಾನು ಕೊಂಡೋಗಿ ಮತ್ತೆ ಅದನ್ನು ಇಲ್ಲಿ 8 ತಗೊಂಡು ಒಂದು ವರ್ಷಕ್ಕೆ ಮಾರುವಂತಿದ್ದೇನೆ.
ವಾ ವಾ, ಪ್ರತಿಭೆಲು ಮಾತ ಉಲ್ಲನೆ ಮಾರ.
ಹೌದು, ಮತ್ತೆ.
Once more.
ನನ್ನ ಮಗಳು ಕೈಯಲ್ಲೊಂದು ಬ್ಯಾಗ್ ಹಿಡ್ಕೊಂಡು ಟಾಯ್ ಶಾಪ್ ಹುಡುಕ್ತಾ ಇದ್ದಾಳೆ.
ಅಥರ್ವ ಪೈರು ಡ್ರೆಸ್ ಗೆತ್ತಿಲ್ಲ ಅಂಗಡಿ ಚೋ ಪೈರ್ ಹಂಗಾನ ಮಮ್ಮಿ ಗೆತ್ತಿಲ್ಲ ಫ್ರಾಕ್.
ಅಮ್ಮ ಮೆಗಲೆಕ್ ಕಾಡು ವಿಡಿಯೋ ನೋಡಿ ಫ್ರೆಂಡ್ಸ್, ಇಲ್ಲಿ ಚಂದ ಚಂದ
ಟೈಮ್ ಅಸ ಗಟ್ಟಿ ಉಲ್ಲ ಈಗ.
ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಚಂದ ಚಂದ ಫಿಶ್ ಉಂಟು.
ಯೋ ಯೋ ಯೋ. ಕಸನೇ ಪ್ರಾಡಕ್ಟ್?
City bakery, full city bakery.
ಕಸನೇ sir item?
ಪೂರ ಬಟರ್, ರಸ್ಕ್, ವೇಫರ್ಸ್, ಪೂರ ಐಟಮ್ಸ್.
ಏ.
ನಾವು ನಿನ್ನೆ ವಿರಾಸತ್ಗೆ ಹೋಗಿದ್ವಿ. 2nd round ವಿರಾಸತ್ಗೆ ಹೋಗ್ಬಿದ್ವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಬ್ಯಾಗ್ ಎಲ್ಲ ನಾವು ನಿನ್ನೆ ಎಲ್ಲ ಬ್ಯಾಗ್ ತಗೊಂಡಿದ್ದು. ಇದು ನಂದು. ಇಲ್ಲಿ ನೋಡಿ ಅಂತೆ, ಇಲ್ಲಿ ಒಂದು ಜಿಪ್ ಉಂಟು, ಏನಾದ್ರೂ ಹಾಕ್ಬೋದು. ಮತ್ತೆ ಇನ್ನೊಂದು ಉಂಟು ಇಲ್ಲಿ. ಇಲ್ಲಿ ಒಂದುಂಟು ಇದ್ರದೊಳಗಡೆ. ಇಲ್ಲಿ ನೋಡಿ, ಇದು ಫ್ಯಾನ್, ಚಂದ ಗಾಳಿ ಬರ್ತದೆ.
ಇದು ನಿನಗೆ ತಗೊಂಡದ್ದಲ್ವಾ?
ಆ.
ನೆಕ್ಸ್ಟ್ ಮತ್ತೆ ಯಾರಿಗೆಲ್ಲ ತಗೊಂಡಿದ್ದ ಹೇಳು.
ಎರಡು ನಂಗೆ. ಮತ್ತೆ ಮೂರು ಅಜ್ಜಿಗೆ ತಗೊಂಡಿದ್ದು.
ಮೂರಜ್ಜಿಗೆ. ಒಂದು ಅನಮನಿಗೆ, ಒಂದು ಎರಡು ಮೊಮ್ಮಮ್ಮ.
ಇದು ಒಂದು ಅಜ್ಜಿಗೆ. ಇನ್ನು ಮೂರು ಬ್ಯಾಗ್ ಅಜ್ಜಿಗೆ. ನೋಡಿ, ಮೂರು ಅಜ್ಜಿ ಇದ್ದಾರೆ.
ಹೆಸರು ಹೇಳು ಅಜ್ಜಿಯರದೆಲ್ಲ.
ಒಂದು ಪದ್ಮಾವತಿ ಕಿಣಿ, ಒಂದು ರೇವತಿ ಶಣೆ, ಒಂದು ವಸಂತಿ ಶಣೆ.
ಒಂದು ಎಂತ, ಒಬ್ರು ಅಂತ ಹೇಳುದು. ಒಬ್ರು ಹಾಂ, ಹೇಳು.
ಒಬ್ರು ಪದ್ಮಾವತಿ ಕಿಣಿ, ರೇವತಿ ಶಣೆ, ಒಬ್ರು ವಸಂತಿ ಶಣೆ.
ಹಾಂ, ಎರಡು ಮೊಮ್ಮಮ್ಮ, ಒಂದು ಅನಮ.
ಆ.
ಹಾಂ, ಓಕೆ. ಮತ್ತೆ ಮತ್ತೆ ಎಂತ ಎಲ್ಲ ತಗೊಂಡಿದ್ದೀನಿ?
ಇದೆರಡು ಅಮ್ಮನಿಗೆ ಬ್ಯಾಗ್ ನೋಡಿ.
ಇದು 280, ಇದು 200, ಇದು 150.
280. ಇಲ್ಲಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ. ಇಲ್ಲೊಂದು.
ಅವರೆಲ್ಲ ಇಷ್ಟಿಷ್ಟು ದೊಡ್ಡ bags ಎಲ್ಲ ಹಾಕೋದಿಲ್ಲ, ಹಾಗೆ ಅವರೆಲ್ಲ ಸಣ್ಣ ಸಣ್ಣ bags. ಇದರಲ್ಲೊಂದು ನೀರಿನ ಬಾಟ್ಲು, ಮೊಬೈಲ್ ಫೋನ್ ಹಿಡ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗುವಾಗೆಲ್ಲ ಆಗ್ತದಲ್ವಾ, ಹಾಗೆ.
ಇಲ್ಲಿ ನೋಡಿ. ಇಲ್ಲಿ ನೋಡಿ. ಇಲ್ಲಿ ನೋಡಿ ಅಂತೆ.
ಆಯಿತು, ನೆಕ್ಸ್ಟ್ ಬೇರೆ ಎಂತ ತೋರಿಸು ತೋರಿಸು ಬೇರೆ.
ಎರಡು ಜಿಪ್.
ಆಯಿತು.
ಇಲ್ಲೊಂದು, ಇಲ್ಲಿ ಒಳಗೆ ನೋಡಿ. ಇಲ್ಲಿ ಒಂದುಂಟು. ಮತ್ತೆ
ದೊಡ್ಡದುಂಟಲ್ಲ?
ಇಲ್ಲೊಂದು ದೊಡ್ಡದು. ಇಲ್ಲೊಂದು ಪಾಕೆಟ್. ಏನದು? ಇದು ನಂಗೆ ಅಂತೆ. ನೋಡಿ.
ಚೆಂದ ಉಂಟು.
ಕಿವಿಗೆ ಹಾಕೊಡುದು. ಇಲ್ಲಿ ನೋಡಿ ಫ್ರೆಂಡ್ಸ್.
ಹಾಂ.
ಕಿವಿದು.
ಹಾಂ, ನೆಕ್ಸ್ಟ್.
ಇಲ್ಲಿ ಕಿವಿದು.
ಚೆಂದ ಉಂಟಲ್ಲ?
ಎರಡು. ಇಲ್ಲಿ ನೋಡಿ, ಎರಡು ಎರಡು ಕಿವಿದು.
ಆಯಿತು, ಮತ್ತೆ?
ಇಲ್ಲೊಂದು.
ಅದು ನಾಡ್ದು ಆ್ಯನ್ಯುವಲ್ ಡೇ ಡ್ಯಾನ್ಸಿಗೆ. ಇದು ನಾಡ್ದು ಆ್ಯನ್ಯುವಲ್ ಡೇಗೆ ಆಯಿತಾ? ವೈಟ್ ಕಲರ್ ಫೋಲ್ಡ್ ಮಾಡಬೇಡ, ಕಟ್ಟಾಗ್ತದೆ.
ಕಿವಿದು ಎರಡು ನೆಕ್ಲೆಸ್.
ನೆಕ್ಲೆಸ್. ಆಯ್ತಲ್ಲ ಎಲ್ಲ? ಮೊನ್ನೆ ಸ್ವಲ್ಪ ಶಾಪಿಂಗ್ ಆಗಿದೆ ಮತ್ತೆ.
ಹೌದು.
ಮತ್ತೆ ಅಣ್ಣನಿಗೆ ಬ್ಯಾಟ್ ಬಾಲ್ ಎಲ್ಲ ನಿನ್ನೆ ತಗೊಂಡಿದ್ದೇವಲ್ಲ, ಟೆನ್ನಿಸ್ ಬ್ಯಾಟ್. ಹಾಂ ಹಾಂ.
ಇದು ಟೆನ್ನಿಸ್ ಬ್ಯಾಟ್ಸ್ ಎರಡು.
ಹಾಂ.
ಮತ್ತೆ ಇದು ನಮ್ಮ ಕೀ ಚೈನ್, ನಾವಿದು ತೆಗ್ದಿವೆ.
ತೆಗ್ದ್ವ್ಯಾ?
ಇಲ್ಲಿ ಟಕ್ಲ.
ಕ್ಯಾಪ್ ತೆಗ್ದದ್ದಾ?
ಅರ್ಜುನ್ ಇದು ಇನ್ನೊಂದು.
ಅದೊಂದು ಮೂನ್ ಬಾಲ್. ಅಲ್ಲೊಂದು ಮೂನ್ ಬಾಲ್ ಹೇಗೆ ಆಗ್ತದೆ ನೋಡಿ ಫ್ರೆಂಡ್ಸ್. ಅದು ಇದ್ರಲ್ಲಿ ಒಂದು ನಾನು ಆಟ ಆಡ್ಬೋದು, ಇದ್ರಲ್ಲಿ ಒಂದು ಅರ್ಜುನ್ ಆಟ ಆಡ್ಬೋದು. Clap clap clap.
ಭಜನೆ ಆಡ್ತೀಯಾ? ಹಾಂ, ಹೇಳು ಒಂದು ಭಜನೆ.
ಗಜಮುಖನೇ.
ಹಾಂ, ಗಟ್ಟಿ ಹೇಳು.
ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ಶಲಿ ಬಾಗಿ ಕೈಯ ಮುಗಿವೆ, ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ. ಪಾರ್ವತಿ ಪರಿಶಿವನ ಪ್ರೇಮ ಪುತ್ರನೇ, ನೀ ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಿಶಿವನ ಪ್ರೇಮ ಪುತ್ರನೇ, ನಿಕ್ಕ ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮನಿಸು ಎಂದ ಪಾದ ಸೇವೆ ಒಂದೇ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ. ಈರೇಳು ಲೋಕದ ಅಣು ಅಣುವಿನ
ಇಹ ಪರದ.
ಇಹಪರದ ಸಾಧನಕ್ಕೆ ನೀ ಕಾರಣ. ನಿನ್ನನು ನೋಟದ ಒಂದು ಒಂದು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ.
ಹಾಂ, ಗಜಮುಖ ಬೈಸ್.
ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ. ಆಯ್ತು, ಧನ್ಯವಾದ. ಇನ್ನೊಂದು ವಿಡಿಯೋ ಅಲ್ಲಿ ಮತ್ತೆ ಸಿಗ್ತೀನಿ. Bye friends, bye bye.